ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಭ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಫಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಿಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ಕನ್ಯಾ ರಾಶಿಯವರಿಗೆ ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ನೀವು ಅಂದುಕೊಂಡಿದ್ದನ್ನು ಸಾಧನೆ ಮಾಡ್ಬೋದು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ಒಳ್ಳೆ ಯೋಗ ಯೋಗ ಫಲ ಎಂಬತಕ್ಕಂಥದ್ದು ಭಗವತ್ ಸಂಕಲ್ಪದಿಂದ ಕನ್ಯಾ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ನೀವೇನು ನಿರ್ಣಯ ಮಾಡ್ತೀರೋ, ಯಾವುದ್ರ ಬಗ್ಗೆ ಚಿಂತನೆ ಮಾಡ್ತೀರೋ, ಯಾವ ಕೆಲಸ ಕಾರ್ಯಗಳನ್ನು ಹೀಗೆ ಆಗಬೇಕು ಅಂತ ಏನು ಆಲೋಚನೆ ಮಾಡಿದ್ದೀರಲ್ಲ, ಅದು ಖಂಡಿತ ಕಾರ್ಯಸಿದ್ಧಿ ಆಗತ್ತೆ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ನಿಲುವನ್ನು ದೂರ ಮಾಡಿಕೊಂಡು ಶಾಂತಿ ಸಮಾಧಾನವಾಗಿರ್ತಕ್ಕಂಥದ್ದು ಬಹಳ ಉತ್ತಮ. ಪ್ರಯಾಣ ಕಾಲದಲ್ಲಾಗಲಿ, ವ್ಯವಹಾರಗಳನ್ನು ಮಾಡುವಾಗಲಿ ಯಾವ ಚಿಂತನೆಯನ್ನು ಹೇಗೆ ಮಾಡಬೇಕು, ಏನು ಮಾಡಿದರೆ ಸರಿ, ಅದನ್ನು ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಿದ್ರೂ ಅದು ಖಂಡಿತ ಅನುಕೂಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ನಿಮ್ಮ ಆತ್ಮೀಯರೊಂದಿಗೆ, ನಿಮ್ಮ ಕುಟುಂಬಸ್ಥರೊಂದಿಗೆ ಅಥವಾ ನಿಮ್ಮ ಮೇಲಧಿಕಾರಿಗಳೊಂದಿಗೆ ನಿಮ್ಮ ಮಾತುಕತೆ, ನಿಮ್ಮ ವ್ಯವಹಾರ ಅಧಿಕವಾದಂತಹ ಲಾಭ ತರುವಂಥ ನಿಟ್ಟಿನಲ್ಲಿದೆ. ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಮುಂದಾಗಿದ್ದೀರಿ, ಯಾವ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಅದರಿಂದ ನೀವು ಬೆಳೆಸಬೇಕು ಅಂದ್ಕೊಳ್ತಿದ್ದೀರಿ, ಯಾವ ವ್ಯಾಪಾರ ವ್ಯವಹಾರಗಳ ಕಡೆ ಗಮನ ಕೊಟ್ಟು ಇನ್ನಷ್ಟು ಅದ್ಭುತವಾದಂಥ ಲಾಭವನ್ನು ತಂದುಕೊಳ್ಬೇಕು ಅಂತಿದ್ದೀರಿ, ಎಲ್ಲ ಕಡೆಯಿಂದಲೂ ಹೆಚ್ಚಿನ ಲಾಭವನ್ನೇ ತಂದುಕೊಳ್ತೀರಿ. ಆದರೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮೂಗಿನ ತುದಿಯಲ್ಲಿ ಕೋಪ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ನಿಷ್ಠೂರಕ್ಕೊಳಗಾಗುವಂಥ ಪರಿಸ್ಥಿತಿ ಇರುತ್ತೆ. ಹಾಗೆ ಮನೆಯಲ್ಲಿರ್ತಕ್ಕಂಥ ಪೋಷಕರು ಹೇಳುವ ಮಾತನ್ನು ಆಲಿಸಿ, ಅನುಭವಸ್ಥರ ಮಾತು ನಿಮಗೆ ಶ್ರೇಯಸ್ಸನ್ನು ತರುತ್ತೆ. ತಾವೆಷ್ಟೇ ಜ್ಞಾನವಂತರಾದರೂ ನೀವು ಮಾಡುವಂಥ ಕೆಲಸಕ್ಕೂ ಮುನ್ನ ಒಮ್ಮೆ ಅನುಭವಸ್ಥರ ಮಾತನ್ನು ಆಲಿಸುವಂಥದ್ದು ಭಾಳಷ್ಟು ಉತ್ತಮ. ಇದರಿಂದ ಸಾಕಷ್ಟು ಶ್ರೇಯಸ್ಸುಂಟಾಗತ್ತೆ, ಯಶಸ್ಸುಂಟಾಗತ್ತೆ. ಇದರಿಂದ ಒಳಿತನ್ನು ತಾವು ಸಿದ್ಧಿಪಡಿಸ್ಕೊಳ್ಬಹುದು. ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗಿ ಒಂದಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕವಾದಂಥ ಲಾಭ ಇದೆ. ಮನಸ್ಸಿಗೆ ಶಾಂತಿ ನೆಮ್ಮದಿ ಇದೆ. ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರೂ ಅದರಲ್ಲಿ ನಿಮಗೆ ಎಷ್ಟು ಪರ್ಸೆಂಟೇಜ್ ಸಿಗಬೇಕೋ, ಎಷ್ಟು ಲಾಭ ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ. ಹಾಗೆ ನಿಮ್ಮ ಲಾಭಕ್ಕೆ ಮೋಸ ಇಲ್ಲ, ಆದರೆ ಮನಸ್ಸಲ್ಲಿರುವಂಥ ನೋವಿದೆಯಲ್ಲ, ಆ ಮನಸ್ಸಲ್ಲಿರುವಂಥ ನೋವನ್ನು ಮರೀಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಕೆಲವಷ್ಟು ಸಮಸ್ಯೆ ಅಂತಕ್ಕಂಥದ್ದು ಕುಟುಂಬದಲ್ಲಿ ಬರ್ಬೋದು, ಕೆಲವು ಆತ್ಮೀಯರಲ್ಲಿ ಬರ್ಬೋದು, ಕೆಲವು ನಿಮ್ಮ ಮೇದೆ ಮೇಲಧಿಕಾರಿಗಳಿಂದ ಬರ್ಬೋದು, ಅಥವಾ ಕೆಲವು ನೀವೇ ಹುಟ್ಟಾಕ್ಕೊಳ್ಬೋದು. ಆದರೆ ಇಂಥ ಸಮಸ್ಯೆಗಳನ್ನು ದಾಟ್ಕೊಂಡು ಹೊರಗಡೆ ಬರುವ ಮಾರ್ಗ ಆದರೂ ಹೇಗೆ? ನಿಮ್ಮ ಮನೆಯ ಮುಂದೆ ಇರತಕ್ಕಂಥ ತುಳಸಿ ಗಿಡಕ್ಕೆ ಮೂರು ಪ್ರದಕ್ಷಿಣೆ ಬಂದು ಸ್ವಲ್ಪ ನೀರು ಹಾಕಿ, ಒಂದು ಉದ್ದರಣೆ ನೀರನ್ನು ಎಲೆ ಮೇಲೆ ಹಾಕಿ, ಆ ತುಳಸಿ ಎಲೆ ಮೇಲೆ ಬಿದ್ದಂಥ ತೀರ್ಥವನ್ನು, ನೀರನ್ನು ತೀರ್ಥ ಅಂತ ಹೇಳಿ ಅದನ್ನೇ ನೀವು ತೀರ್ಥವಾಗಿ ತೆಗೆದುಕೊಂಡ್ರೆ ಇರ್ತಕ್ಕಂಥ ದೋಷ, ಬರುವಂಥ ಸಮಸ್ಯೆ, ಯಾವುದೇ ದೋಷಗಳು ಇಲ್ದಿರ ನೆಮ್ಮದಿಯಾಗಿ ತಾವು ಕಳೆ ಕಾಲ ಕಳೀಬೋದು. ಮನಸ್ಸಲ್ಲಿ ನೆಮ್ಮದಿ ಇಲ್ಲದಂಥ ಕಾಲ ಆಗುತ್ತೆ. ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣೋದಕ್ಕಾಗದಂಥ ರೀತಿಯಲ್ಲಿರುತ್ತೆ. ಏನು ಮಾಡಲಿಕ್ಕೆ ಕೊಟ್ಟರೂ ಸರಿ ಹೋಗೋದಿಲ್ಲ, ಯಾವ ವ್ಯವಹಾರವೂ ಪರಿಪೂರ್ತಿ ಆಗೋದಿಲ್ಲ. ಹಾಗೆ ಬೇಡವಾದ ವಿಚಾರಗಳ ಕಡೆ ಹೆಚ್ಚು ಗಮನ ಕೊಡ್ತೀರಿ. ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣದಂಥ ರೀತಿಯಲ್ಲಿ ಇರ್ತೀರಿ. ಮನಸ್ಸಲ್ಲಿ ಇಲ್ಲದಂಥ ನೋವುಗಳನ್ನು ತಂದುಕೊಂಡಿರ್ತೀರಿ. ದೂರ ಪ್ರಯಾಣ ಮಾಡಬೇಕು, ವ್ಯವಹಾರಗಳು ಬದಲಾಯಿಸ್ಕೊಳ್ಬೇಕು, ಹಣಕಾಸಿನ ಬಗ್ಗೆ ಆಲೋಚನೆ ಮಾಡಬೇಕು, ಅಥವಾ ಇರ್ತಕ್ಕಂಥ ಸಂಕಷ್ಟಗಳಿಂದ ಬೇಗ ಮುಕ್ತರಾಗಬೇಕು. ನಿಷ್ಠೂರ ಮಾಡ್ತಕ್ಕಂಥ ಅವ್ರ ಕಣ್ಣಿಗೆ ನಾವು ಕಾಣದಿರ ನಮ್ಮದೇ ಆದಂಥ ಫಲಾಫಲಗಳಲ್ಲಿ ಹೆಚ್ಚು ಲಾಭ ತರಬೇಕು, ತಂದ್ಕೊಳ್ಬೇಕು ಅಂತ ಆಲೋಚನೆ ಇದೆ. ಬಟ್ ಏನು ಮಾಡ್ಲಿಕ್ಕೆ ಹೊರಟರು ಅದು ಸರಿಯಾಗಿಲ್ಲ, ಅದು ಏನೋ ಒಂದು ತೊಂದರೆ ಅಂತಕ್ಕಂಥದ್ದು ಎದುರಾಗ್ತಿರುತ್ತೆ. ಇದನ್ನು ಸರಿಪಡಿಸ್ಕೊಳ್ಳುವಂತಹ ವಿಧಿವಿಧಾನ ಆದರೂ ಹೇಗೆ? ಯಾವುದೇ ಹಣಕಾಸಿನ ಹೂಡಿಕೆ ಮಾಡೋದು ಸರಿಯಿಲ್ಲ, ಯಾವುದೇ ವ್ಯವಹಾರಗಳು ಮಾಡೋದು ಸರಿಯಿಲ್ಲ, ಯಾವುದೇ ಒಂದು ಸಣ್ಣ ಪುಟ್ಟ ವಿಚಾರದಲ್ಲೂ ಬಹಳಷ್ಟು ನೋವುಂಟಾಗ್ತಾ ಇರುತ್ತೆ. ತಾವು ತೆಗೆದುಕೊಳ್ಳುವಂತಹ ನಿರ್ಣಯ ಶೀಘ್ರವಾಗಿ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ಯಾವುದೇ ಕೆಲಸ ಮಾಡಲಿಕ್ಕೆ ಮುಂದಾದರೂ ಅದರ ಫಲಾಫಲಗಳು ಸಾಕಷ್ಟು ಇದೆ. ತಾವು ದುಡುಕಿ ತೀರ್ಮಾನ ತಂದುಕೊಳ್ಳೋದು ಬೇಡ, ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಿ. ಏನು ಬೇಕು ಏನು ಬೇಡ ನೋಡಿ, ಸರಿಯಾದಂಥ ಆಲೋಚನೆ ಮಾಡಿ. ಹಾಗೆ ಸರಿ ತಿದ್ದುಕೊಳ್ಳಬೇಕಾದ್ದು, ಸರಿಯಾದಂಥ ಕ್ರಮವನ್ನು ಅನುಸರಿಸಬೇಕಾದ್ದು ಕ್ರಮ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ನಿಲುವನ್ನು ದೂರ ಮಾಡಿ ಸರಿಯಾದ ಆಲೋಚನೆಯನ್ನು ಮಾಡಿದ್ರೆ ಅದರ ಫಲಾಫಲಗಳು ಸಾಕಷ್ಟು ಆಗುತ್ತೆ. ಹಾಗೆ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳು, ನೋಡಬೇಕಾದಂಥ ಜವಾಬ್ದಾರಿತ್ವಂಥ ಸ್ಥಾನ, ಯಾರಿಗಾದರೂ ಏನಾದ್ರು ಬೆಲೆ ಬಾಳುವಂಥ ವಸ್ತುಗಳನ್ನು ಕೊಡಬೇಕಾದ್ರೂ ಒಮ್ಮೆ ಆಲೋಚನೆ ಮಾಡಿ. ಹಾಗೆ ನೀವೇನಾದ್ರು ತರಬೇಕಾದ್ರೂ ಸರಿ ಇದೆಯೋ ತಪ್ಪಿದೆಯೋ, ಸರಿಯಾದಂಥ ಮಾರ್ಗ ನಾವು ಅನುಸರಿಸಿದೀವೋ ಇಲ್ವೋ ಅದನ್ನು ಆಲೋಚನೆ ಮಾಡಿ. ಆಫೀಸುಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕಾಗದ ಪತ್ರಗಳ ಬಗ್ಗೆ ಭಾಳ ಜೋಪಾನ ಇರಲಿ. ಯಾಕೆಂದರೆ ನಿಮಗೆ ರಹಸ್ಯವಾಗಿರ್ತಕ್ಕಂಥದ್ದು ನಿಮ್ಮ ಮನಸ್ಸಿಗೆ ಅದನ್ನು ಹೇಗೆ ಇಟ್ಕೊಳ್ಬೇಕೋ, ಸ್ವಲ್ಪ ಯಾಮಾರಿದ್ರೆ ಅದರಿಂದ ತೊಂದರೆ ಅನುಭವಿಸಿ ನಿಮ್ಮ ಮೇಲಧಿಕಾರಿಗಳಿಂದ ಮತ್ತಷ್ಟು ಕಣ್ಣು ಕೆಂಪಾಗುವಂಥ ಪರಿಸ್ಥಿತಿ ಆಗ್ಬೋದು. ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ನೀವೇನು ವ್ಯವಹಾರ ಮಾಡಿದ್ರೂ ಸ್ವಲ್ಪ ತಾಳ್ಮೆಯಿಂದ ಇರಲಿ. ಯಾಕೆ ಅಂದರೆ ಹುಡುಕಿ ತೀರ್ಮಾನ ತಂದುಕೊಳ್ಳೋದು ಬೇಡ. ಹಾಗೆ ನಿಮ್ಮನ್ನು ಅನುಕರಿಸುವಂಥವ್ರು, ನಿಮ್ಮನ್ನು ಪಾಲನೆ ಮಾಡ್ತಕ್ಕಂಥವ್ರು, ನಿಮ್ಮನ್ನು ನೋಡಿ ನಾನು ಹೀಗಿರಬೇಕು ಅಂತ ಆಲೋಚನೆ ಮಾಡ್ತಕ್ಕಂಥವ್ರು ನಿಮ್ಮ ಪರಿಸರದಲ್ಲಿ ತುಂಬ ಜನ ಎದುರಾಗ್ತಾರೆ. ಹಾಗಾಗಿ ನಿಮ್ಮ ನಡೆ ನಡವಳಿಕೆ ನಿಮಗೂ ಸಮಾಧಾನ ಇರಬೇಕು, ಸಮಾಜಕ್ಕೂ ಸಮಾಧಾನವಾಗಿರಬೇಕು. ಹಾಗೆ ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಿ. ಸ್ತ್ರೀಯರು ಮನೇಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ತಾಳ್ಮೆಯಿಂದ ವರ್ತನೆ ಮಾಡಿ, ಕೋಪ ಮಾಡ್ಕೋಬೇಡಿ. ಯಾರ ಮೇಲೂ ಸಹಿತ ಕೋಪ ಮಾಡ್ಕೊಂಡು ಏನೂ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಕೋಪ ಅನ್ನೋದು ಆ ಕ್ಷಣಕ್ಕೆ ಮಾತ್ರ.
ಮರುಕ್ಷಣ ಒಂದಾಗಲೇಬೇಕು, ನೀವು ಆನಂದದ ಆನಂದವಾಗಿರಬೇಕು ಮತ್ತು ಯಾವುದೇ ಸಮಸ್ಯೆನಾದರೂ ಸಮಸ್ಯೆನ ಮರೆತು ಅಲ್ಲಿ ಒಳಿತನ್ನು ಕಾಣಬೇಕು. ಹಾಗೆ ಹೊಸತನವನ್ನು, ಹೊಸ ಬದುಕನ್ನು ಕಾಣುವಂಥ ಯೋಗ ಫಲ ನಿಮ್ಮ ಭವಿಷ್ಯತ್ತಲ್ಲಿದೆ. ನಿಮಗೊಬ್ಬರು ಆತ್ಮೀಯರು, ಒಬ್ಬರು ಸ್ನೇಹಿತರು, ಒಬ್ಬರು ಬಹಳ ಬೇಕಾಗಿರ್ತಕ್ಕಂಥವರ ಪರಿಚಯ ಆಗುತ್ತೆ ಅಥವಾ ಅವರೊಂದಿಗೆ ಸ್ನೇಹ ಬೆಳೆಯುತ್ತೆ. ಅದರಿಂದ ಒಳಿತನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಹಣಕಾಸಿನ ಹೂಡಿಕೆ ಮಾಡ್ತಕ್ಕಂಥದ್ದು, ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ಹೊಸತನವನ್ನು ಕಾಣಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿರ್ತಕ್ಕಂಥದ್ದು, ಏನಾದರೂ ಒಂದು ಬದಲಾವಣೆ ತಂದುಕೊಂಡು ಆ ಬದಲಾವಣೆಯ ಕಾಲ ಅದರ ಪರ್ವ ಮತ್ತಷ್ಟು ಅಭಿವೃದ್ಧಿ ಕಾಣಬೇಕು ಎಂಬತಕ್ಕಂಥ ಚಿಂತನೆ ಏನು ಮಾಡ್ತಿದ್ದೀರಲ್ಲ, ಆ ಚಿಂತನೆಯ ಫಲ ಖಂಡಿತ ಹೆಚ್ಚಿನ ಯಶಸ್ಸಿದೆ. ತಮ್ಮ ವೃತ್ತಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ಳುವ ನಿಟ್ಟಿನಲ್ಲಿ ತಾವಿರೋದ್ರಿಂದ ಬರುವಂಥದ್ದು ಸ್ವಲ್ಪ, ಖರ್ಚಾಗುವಂಥದ್ದು ಸಾಕಷ್ಟಿರುತ್ತೆ. ಹಾಗಾಗಿ ಎಲ್ಲಿ ಏನಕ್ಕೆ ಖರ್ಚು ಮಾಡಬೇಕು, ಹೇಗೆ ಇಟ್ಕೊಳ್ಬೇಕು, ಯಾವ ಖರ್ಚು ವೆಚ್ಚವನ್ನು ಹೇಗೆ ಮಾಡಿದರೆ ಸರಿ ಎಂಬತಕ್ಕಂಥದ್ದರ ಸವಿಸ್ತಾರವಾದಂಥ ಸರಿಯಾದ ಮಾಹಿತಿಯಲ್ಲಿರಬೇಕು. ನಿಮ್ಮ ಉಡುಗೆ ತೊಡುಗೆಗಳು, ಮಾಡುವಂಥ ಕೆಲಸ ಕಾರ್ಯಗಳು ಯಾವುದೇ ಆದರೂ ಸಹಿತ ಒಂದಷ್ಟು ಗೌಪ್ಯತೆ ಕಾಪಾಡೋದು ಬಹಳ ಉತ್ತಮ. ನೀವೇನು ಮಾಡ್ತಿದ್ದೀರಿ ಅಂತ ಸಭೆ ಸಮಾರಂಭದಲ್ಲಿ ಹೇಳಿಬಿಟ್ರೆ ಅದಕ್ಕೊಂದು ಅರ್ಥವಿಲ್ಲದಂಥ ರೀತಿಯಲ್ಲಿರುತ್ತೆ. ಹಾಗಾಗಿ ಸ್ವಲ್ಪ ಗೌಪ್ಯವಾಗಿ ಇಟ್ಕೊಂಡು ಗೌಪ್ಯತೆಯನ್ನು ಕಾಪಾಡಿದ್ರೆ ಅದರ ಫಲಾವು ಅದರ ಫಲಾಫಲಗಳು ಸಾಕಷ್ಟು ಆಗುತ್ತೆ. ಅದರಿಂದ ಉನ್ನತವಾದಂಥ ಒಂದಷ್ಟು ಅಭಿವೃದ್ಧಿಯನ್ನು ತಾವು ಸಿದ್ಧಿಪಡಿಸ್ಕೊಳ್ಬಹುದು. ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣಬೇಕು, ವ್ಯಾಪಾರ ವ್ಯವಹಾರಗಳನ್ನು ನಡೆಸಬೇಕು, ಮಾಡುವಂಥ ಕೆಲಸದಲ್ಲಿ ಸಾಕಷ್ಟು ಬದಲಾವಣೆ ತಂದುಕೊಳ್ಬೇಕು, ಮನೆ ದೇವರ ಅನುಗ್ರಹ ಪಡಿಬೇಕು ಅಥವಾ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕಾಗಿ ಸ್ವಲ್ಪ ಶ್ರಮಿಸಬೇಕು. ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತ ಒಂದಿದ್ದರೆ ಅದು ಫಲಗಳು ಸಾಕಷ್ಟು ಆಗುತ್ತೆ. ಆದರೆ ಯಾವುದು ಬೇಕು ಯಾವುದು ಬೇಡ, ಬೇಕು ಬೇಡಗಳನ್ನು ಸರಿಯಾದ ರೀತಿ ಚಿಂತನೆ ಮಾಡಿದರೆ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದು. ತಾಯಿ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ, ವಿಷ್ಣು ಅಂದರೆ ವಿಷ್ಣುದೇವರನ್ನ ಪ್ರಾರ್ಥನೆ ಮಾಡಿ, ಸಾಧ್ಯವಾದರೆ ಶನೇಶ್ವರ ಮಂತ್ರವನ್ನು ನಿತ್ಯ ನಿರಂತರ ಪಠನೆ ಮಾಡಿ. ಶನ್ನೋ ದೇವಿ ರವಿಷ್ಟಯಾಪೋ ಭವಂತು ಬಿದೇಂ ಶಯೋರ್ ವಿಷ್ಣುವಂತನಃ. ಶನೇಶ್ವರ ನಿಮ್ಮ ಜಾತಕದಲ್ಲಿ ಇಲ್ದಿದ್ರು, ಶನೇಶ್ವರನಿಂದ ನಿಮ್ಮ ಜಾತಕಕ್ಕೆ ತೊಂದರೆ ಇಲ್ದಿದ್ರು ಆತನ ಕೃಪೆ ಖಂಡಿತ ನಿಮಗೆ ಬೇಕಾಗಿದೆ. ಅದಕ್ಕಾಗಿ ಶನಿ ಮಂತ್ರವನ್ನು ಪಠನೆ ಮಾಡತಕ್ಕಂಥದ್ದು ಬಹಳ ಉತ್ತಮ. ಇದರಿಂದ ಹೆಚ್ಚಿನ ಲಾಭವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಲಾಭವನ್ನು ತಂದುಕೊಂಡು ಅಸಮಾಧಾನದ ಸನ್ನಿವೇಶಗಳನ್ನು ದೂರ ಮಾಡಿ ನಿಮ್ಮ ಆತ್ಮೀಯರು, ನಿಮ್ಮ ಕುಲಬಾಂಧವರು, ನಿಮ್ಮ ಸ್ನೇಹಿತರು ಅಥವಾ ಬಂಧುವರ್ಗ ಇವರ ಹತ್ರ ನಿಮ್ಮ ಜೊತೆಯಲ್ಲಿದ್ದು ಅವರ ಹತ್ರ ನಿಮ್ಮ ಕಷ್ಟ ಸುಖಗಳನ್ನು ಹಂಚ್ಕೊಳ್ಳುವಂಥದ್ದು ಅಥವಾ ನಿಮಗೆ ಬೇಕಾದಷ್ಟು ವ್ಯವಹಾರಗಳ ಕಡೆ ಗಮನ ಕೊಡ್ತಕ್ಕಂಥದ್ದು, ಹಾಗೆ ಏನೇ ಟ್ರಾನ್ಸಾಕ್ಷನ್ಸು ಏನೇ ವ್ಯವಹಾರ ಮಾಡಬೇಕಾದ್ರೂ ಸ್ವಲ್ಪ ಗೌಪ್ಯವಾಗಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಯಾಕೆಂದರೆ ನಿಮ್ಮ ಸುತ್ತಮುತ್ತನೇ ಇದ್ದಾರೆ ನಿಮ್ಮ ಶತ್ರುಗಳು. ನಿಮ್ಮ ಶತ್ರುಗಳು ನಿಮ್ಮ ಸುತ್ತಮುತ್ತ ಇರೋದ್ರಿಂದ ನೀವು ಹಾಕುವ ಪ್ರತಿ ಹೆಜ್ಜೆಯನ್ನು ಸಹಿತ ಅವರು ಅಬ್ಸರ್ವ್ ಮಾಡೋದ್ರಿಂದ ಅದರಿಂದ ಒಂದಷ್ಟು ತೊಂದರೆಗಳು ಅನುಭವಿಸುವಂಥ ಪರಿಸ್ಥಿತಿ ಇದೆ. ಹಾಗೆ ನಿಮ್ಮ ಗ್ರಹಗತಿಗಳು ಸರಿ ಇಲ್ಲದ್ರಿಂದ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡಿ ಎರಡು ತುಳಸಿ ದಳವನ್ನು ವಿಷ್ಣು ಪಾದದ ಮೇಲಿಟ್ಟು ಒಂದು ಪ್ರಾರ್ಥನೆ ಮಾಡಿದ್ರೆ ಅಸಮಾಧಾನದಿಂದ ದೂರ ಇದ್ದು ಸಮಾಧಾನಕರವಾದ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಯಾವ ವೃತ್ತಿ ಧರ್ಮವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ಬೇಕೋ ಆ ಕೆಲಸಗಳನ್ನು ಖಂಡಿತ ಕಾರ್ಯಸಿದ್ಧಿ ಮಾಡ್ಕೊಳ್ತೀರಿ. ಆದರೆ ಈ ಸಮಯದಲ್ಲಿ ಮನೇಲಿರ್ತಕ್ಕಂಥ ಹಿರಿಯರ ಮಾತನ್ನು ಸ್ವಲ್ಪ ಆಲಿಸ್ತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ನಾನು ನಂದು ಎಂಬತಕ್ಕಂಥ ಮದಮಾತ್ಸರ್ಯ ಅಷ್ಟು ಒಳ್ಳೆಯದಲ್ಲ. ಶಾಂತಿ ಸಮಾಧಾನವಾಗಿದ್ದು ಒಳ್ಳೆ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಅದು ಬಹಳ ಯಶಸ್ಸಿಗೆ ದಾರಿಯಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.